ಮೂರು ಕಿಲೋಮೀಟರ್ ನಡೆಯೋ ಅಂತ ಪರಿಸ್ಥಿತಿ ಬಂದಿದೆ ನಮಗೆ.
ಐಟಮ್ ಸೂಪರ್, ಕಡಿಮೆ ದುಡ್ಡಲ್ಲಿ ಸೂಪರ್.
ಸ್ಥಾಪಿತವಾದ ಹಂಪಿಯು ಶ್ರೀಕೃಷ್ಣ ದೇವರಾಯನ ಆಡಳಿತದಲ್ಲಿ ಅಷ್ಟೇ ನನಗೆ ಗೊತ್ತಿರೋದು.
ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ.
ಅಂತ ಹೇಳಿ ರೀಲ್ಸ್ ಮಾಡ್ಕೊಂಡು ನಮ್ಮ ಸಾಯಿಸ್ತಾವ್ರೆ.
Welcome back to my YouTube channel. So ಇದು ನಿನ್ನೆಯ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಸೊ ನಾವು ಅಂಜನಾದ್ರಿ ಬೆಟ್ಟದಿಂದ ಬಂದು ಅಲ್ಲಿ ಹಂಪಿಗೆ ಹೋದ್ವಿ. ಅಲ್ಲಿಂದ ಹಂಪಿಗೆ ಅಲ್ಲಿ ತುಂಬ ಆಟೋ ಕೂಗ್ತಿರ್ತವೆ. ಅಂದರೆ ಅಲ್ಲಿ ಎರಡು ಸೈಡ್ Hampi ಇದೆ, ಒಂದು ವಿರೂಪಾಕ್ಷ ಟೆಂಪಲ್ ಹತ್ರ ಹೋಗೋಕ್ಕೆ, ಇನ್ನೊಂದು ವಿಠ್ಠಲ ಟೆಂಪಲ್ ಹತ್ರ ಹೋಗೋಕ್ಕೆ. ಸೊ ಎರಡು ಕಡೆಯೂ ಆಟೋ ಫೆಸಿಲಿಟಿ ಇರುತ್ತೆ, ಯಾವುದಕ್ಕೆ ಬೇಕಾದ್ರೂ ಹೋಗ್ಬೋದು. ವಿರೂಪಾಕ್ಷ ಟೆಂಪಲ್ ಹತ್ರಕ್ಕೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಅಲ್ಲಿಂದ ಮತ್ತೆ ಬೋಟಿಗೆ ಟ್ವೆಂಟಿ. ವಿಠ್ಠಲ ಟೆಂಪಲ್ ಹತ್ರಕ್ಕೆ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಮತ್ತು ಅಲ್ಲಿಂದನೂ ಬೋಟಿಗೆ ಟ್ವೆಂಟಿ ಆ ಕಡೆ ಹೋಗಲಿಕ್ಕೆ. ಎಲ್ಲಿಗೆ ಹೋಗ್ತಿರೋದು?
Hampi versus Hampi. Hampi boating. ಅದ್ರಲ್ಲಿ ಎಲ್ಲಿಗೆ ಹೋಗ್ತೀಯಾ? ನದಿಲಿ ನದಿಲಿ ಎಲ್ಲಿ ಹೋಗ್ತೀಯಾ? ತೆಪ್ಪ ತೆಪ್ಪದಲ್ಲಿ
ಬಂದ್ಬಿಟ್ರಿ. ತೆಪ್ಪ ಬೋಟಿಂಗ್ ಎಲ್ಲ ಇದೆ. ತೆಪ್ಪ ಆ್ಯಕ್ಚುಲಿ ನಾವು ತೆಪ್ಪದಲ್ಲಿ ಹೋಗಬೇಕು ಅಂತಲೇ ಈ ಕಡೆ ಬಂದ್ವಿ. ನಾವು ಬಂದಿದ್ದು ವಿಠ್ಠಲ ಟೆಂಪಲ್ ಹತ್ರ ಹತ್ರಕ್ಕೆ. ಆದರೆ ಇಲ್ಲಿ ತೆಪ್ಪ ಓಡಿಸೋರೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಬೋಟಲ್ಲಿ ಕರ್ಕೊಂಡು ಹೋಗ್ತಿದ್ರು. ನೋಡಿ, ಇಲ್ಲಿಂದ ಆ ಕಡೆ ದಡದವರೆಗೂ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಅಲ್ಲಿಗೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ಆಟೋದವರಂತೂ ಸಿಕ್ಕಾಪಟ್ಟೆ ಕೂಗ್ತಾನೆ ಇರ್ತಾರೆ, Hampi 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 ಅಂತ ಹೇಳ್ಬಿಟ್ಟು. ಸ್ವಲ್ಪ ಬಾರ್ಗಿನ್ ಮಾಡಿದ್ರೆ ಕಮ್ಮಿ ಮಾಡ್ಕೊತಾರೆ, ಆದರೆ ತೀರಾ ಕಮ್ಮಿ ಮಾಡಲ್ಲ, ಸ್ವಲ್ಪ ಕಮ್ಮಿ ಮಾಡ್ತಾರೆ ಅಷ್ಟೇ. ನಾವು ವಿಠ್ಠಲ ಟೆಂಪಲ್ ಹತ್ರ ಬಂದ್ವಿ. ಅಂದರೆ ಇಲ್ಲಿಂದ ರೂಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು, ಬಟ್ ಅದು ಏನೇನೋ ಪ್ರಾಬ್ಲಮ್ ಆಗಿ ನಮಗೆ Hampi ನೀಟಾಗಿ ನೋಡೋಕ್ಕೆ ಆಗಲಿಲ್ಲ. ನಾವು ಈ ಕಡೆ ಸೈಡ್ ವಿಠ್ಠಲ ಟೆಂಪಲ್ ಹತ್ರ ಬಂದರೆ ಅಲ್ಲಿ ಒಂದು ಅದೇ ಫಿಫ್ಟಿ ರುಪೀಸ್ ನೋಟಲ್ಲಿ ಇರುತ್ತಲ್ಲ ಚಾರಿಟ್, ಅದು ಮಾ ಅದನ್ನು ಮಾತ್ರ ನೋಡ್ಕೊಂಡು ಹೋಗ್ಬೋದು. ಮತ್ತು ಆ ಕಡೆಯಿಂದ ನಾವು ವಿರೂಪಾಕ್ಷ ಟೆಂಪಲ್ಗೆ ಹೋಗಲಿಕ್ಕೆ ಆಗಲ್ಲ, ಮತ್ತೆ ವಾಪಸ್ ರಿಟರ್ನ್ ಹಿಂಗೆ ಬರಬೇಕು. ಸೊ ಅದ್ರ ಬದಲು ನಾವು ಅಲ್ಲಿ ಪ್ಯಾಕೇಜ್ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಒಳ್ಳೆಯದು. ಫುಲ್ Hampi ತೋರಿಸ್ತಾರೆ, ಅದನ್ನು ಬುಕ್ ಮಾಡ್ಕೊಂಡು ಹೋದರೆ ಒಳ್ಳೇದು ಅನಿಸುತ್ತೆ. ಬಟ್ ನಮಗೆ ಆಲ್ರೆಡಿ ನಾವು ಅಂಜನಾದ್ರಿ ಬೆಟ್ಟದಿಂದ ಇಳಿದಾಗ್ಲೇ ತ್ರೀ ತರ್ಟಿ ಫೋರ್ ಆಗಿತ್ತಲ್ಲ, ಟೂ ಅವರ್ಸ್ಗೆಲ್ಲ ನೋಡ್ಕೊಂಬರೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಅವರು ಪ್ಯಾಕೇಜ್ ಸಿಗಲ್ಲ ಅಂತ ಹೇಳಿದ್ರು. ಬೆಟರ್ ಅಂದರೆ ನೀವು ಒಂದು ಆಟೋನ ಫುಲ್ Hampi ತೋರ್ಸೋಂಗೆ ಪ್ಯಾಕೇಜ್ ಬುಕ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಮತ್ತು ಇದು ಎರಡು ಟೆಂಪಲ್ ನೋಡೋಕ್ಕಾಗಲ್ಲ, ಇಷ್ಟು ದೂರ ಬಂದಿರ್ತೀವಿ, ನೋಡ್ಕೊಂಡು ಹೋಗ್ಲಿಲ್ಲ ಅಂದರೆ ಒಂಥರ ಬೇಜಾರು ಅನಿಸುತ್ತೆ ಅಲ್ವಾ. ಹಾಗಾಗಿ ಮತ್ತೆ ಇವಾಗ ವಿಠ್ಠಲ ಟೆಂಪಲ್ ಹತ್ರ ಹೋದರೆ ಅಲ್ಲಿಂದ ನಾವು ವಿರೂಪಾಕ್ಷ ಟೆಂಪಲ್ ಹತ್ರಕ್ಕೆ ಹೋಗೋಕ್ಕೆ ಏನೂ ಸಿಗಲ್ಲ ನಮಗೆ, ಹಾಗಾಗಿ ಕಷ್ಟ ಆಗುತ್ತೆ. ತಗೊಳ್ಳಿ.
ಇಪ್ಪತ್ತು ರೂಪಾಯಿ ಅಲ್ಲ, ಇಪ್ಪತ್ತು ಕೊಡು ಸಾಕು.
ಸೊ ಬೋಟಿಂದ ಇಳಿದು ಸ್ವಲ್ಪ ದೂರ ಹೋದರೆ ಅಲ್ಲಿ ಒಂದು, ಅಂದರೆ ನಡ್ಕೊಂಡು ಹೋಗ್ಬೋದು ಅಂದರೆ ಎರಡು ಟೆಂಪಲ್ ಸಿಗುತ್ತೆ.
ಅವ್ನು ನೂರು ರೂಪಾಯಿ ಕೊಡೋನು.
ಒಂದು ಆಂಜನೇಯ ಸ್ವಾಮಿ ಟೆಂಪಲು ಮತ್ತು ಒಂದು ಗಣೇಶ ಟೆಂಪಲು. ಅದೆರಡನ್ನೂ ನೋಡಿಕೊಂಡು ಸ್ವಲ್ಪ ದೂರ ಹೋದರೆ ಅಲ್ಲಿ ನಮಗೆ ಎಲೆಕ್ಟ್ರಿಕ್ ವೆಹಿಕಲ್ದು ಫೆಸಿಲಿಟಿ ಇರುತ್ತೆ ವಿಚ ವಿಠ್ಠಲ ಟೆಂಪಲ್ಗೆ ಹೋಗೋಕ್ಕೆ. ಅಂದರೆ ಹೋಗ್ಲಿಕ್ಕೆ ಬರಲಿಕ್ಕೆ ಎರಡು ಸೇರಿಸಿದ್ರೆ ಟ್ವೆಂಟಿ ರುಪೀಸ್ ಚಾರ್ಜಸ್ ಮಾಡ್ತಾರೆ, ಇಲ್ಲ ಬರೀ ಹೋಗೋಕ್ಕೆ ಅಂದರೆ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ.
ಸಾತ್ವಿಕ್,
ಒಳ್ಳೆ ಪಟ್ಟ ತಗೊಂಡ್ಬಿಟ್ರು.
ಸಾತ್ವಿಕ್ ಎಲ್ಲಿ ಬಂದಿದ್ಯಾ? Hampi Hampi Hampi.
Social social science
social ಬಗ್ಗೆ ಹೇಳಿ ಸ್ವಲ್ಪ ಹಂಪಿದು.
Hampi ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲಿ ನೋಡಿದ್ರು ಬರೀ ಕಲ್ಲುಗಳೇ ಕಾಣಿಸ್ತಾ ಇದೆ.
ಆಮೇಲೆ
Hampi ನಮ್ಮನ್ನ ತಗೊಂಡ್ ಬಂದು ಇಲ್ಲಿ ಪಂಪಿಗೆ ಹಾಕಿ.
ಇಲ್ಲಿ ಇಲ್ಲಿ ಹೇಳಿ ಹೇಳಿ.
ಹಕ್ಕ ಬುಕ್ಕರಿಂದ ಸ್ಥಾಪಿತವಾದ ಹಂಪಿಯು ಶ್ರೀಕೃಷ್ಣದೇವರಾಯನ ಆಡಳಿತದಲ್ಲಿ, ಅಷ್ಟೇ ನನಗೆ ಗೊತ್ತಿರೋದು, ಎಲ್ಲ ಮರ್ತ್ಬಿಡಿ ಸೋಷಿಯಲ್.
ಇವ
ಸ್ಥಾಪನೆ ಆಯಿತು.
ಇವ ಅಮ್ಮ ಫಿಲಮಿಗೆ ಹೋಯ್ತು.
ಮದುವೆ ಮಾಡ್ಕೊಳಲ್ಲ ಅಂದಿರ್ತಾರೆ, ಕಾಲಂಗ್ರ ತಂದು
ಬೆಳ್ಳಿ ಕಾಲುಂಗುರ.
ಚಾರ ಇದಲೆ.
ನಾವು Kannada ದಲ್ಲಿ ಹೇಳಿದ್ರೆ ಯಾರು ಅರ್ಥ ಮಾಡ್ಕೊಳಲ್ಲ.
ಈಗ ಆಲ್ರೆಡಿ ಇನ್ನೂರು ಮೀಟ್ರ್ ಬಂದ್ವಿ, ಈಗ ಆಲ್ರೆಡಿ ಇನ್ನೂರು ಮೀಟ್ರ್ ಬಂದ್ವಿ ನಾವು.
ಯಾವ ಮೀಟ್ರಾರು ಆಗ್ಲಿ.
ಒಟ್ಟಲ್ಲಿ ನಾವು ಹ್ಞೂ ಅಂದ್ರೆ ಅವ್ರ ಅಪೋಸಿಟ್ ತಂಡ ನಮ್ಮ ಟೀಮ್, ಏನು ಮಾಡಂಗಿಲ್ಲ.
ಹ್ಮ್, ಆಪೋಸಿಟ್. ಹ್ಞೂ, ಅಷ್ಟೇ ಅಷ್ಟೇ. ಹ್ಞೂ, ಅವರಿಬ್ರು ನಡ್ಕೊಂಡು ಹೋಗ್ಬೇಕಂತ ನಾವೇ ಮತ್ತೆ ನಮ್ಮ ಕೈ ನಮ್ಮ ಕೈಲಿ ನಡ್ಕೊಂಡು ಹೋಗಕ್ಕಾಗಲ್ಲ.
ನೋಡಿ, ಈ ಕಡೆ ಸೈಡ್ ಇಲ್ಲಿಂದ ಒಂದು ಕಿಲೋಮೀಟ್ರ್ ಹೋಗಬೇಕು. ಮತ್ತು ನಾವು ಆ ಟೆಂಪಲ್ಗೆ ಹೋಗ್ತೀವಿ ಅಂದರೆ ಇನ್ನೊಂದು ಟೆಂಪಲ್ಗೆ ಮತ್ತೆ ತ್ರೀ ಕಿಲೋಮೀಟರ್ಸ್ ನಡಿಬೇಕು. ಸೊ ಅಷ್ಟೆಲ್ಲ ನಡಿಲಿಕ್ಕೆ ಆಗೋದೇ ಇಲ್ಲ ಏನೇ ಅಂದ್ರೂ. ಸೊ ಹಾಗಾಗಿ ಆಟೋ ಮಾಡ್ಕೊಂಬರೋದೇ ಒಳ್ಳೆಯದು ಅಂತ ಅನ್ನಿಸ್ಬಿಡ್ತು ನಮಗಂತೂ. ಬಟ್ ನಮಗಲ್ಲಿ ನೀಟಾಗಿ ಹೇಳೋರು ಯಾರೂ ಸಿಕ್ಕಲೇ ಇಲ್ಲ, ಹೆಂಗೆ ಹೋಗ್ಬೇಕು ಏನು ಅಂತ.
ಠಾಣೆ ಸರಹದ್ದು ಮುಕ್ತಾಯ.
ಇದೇನ್ ಪೊಲೀಸ್
ಸ್ಲಿಪ್ಪರ್ ಹಾಕಬಾರ್ದು ಮನೆ, ಸ್ಲಿಪ್ಪರ್ ಹಾಕಬಾರ್ದು ಮೇಲ್ಗಡೆಗೆ. ಏ ಆಂಜನೇಯ ಕಡೆ ಇದುವೇ, ಇದು ಆಂಜನೇಯನೇ.
ಇದೇನಾ ದೇವಸ್ಥಾನ?
ಆಂಜನೇಯಂಗ ನಮಸ್ಕಾರ ಮಾಡ ಬರಕ್ಕೆ.
ಸ್ಲಿಪ್ಪರ್ ಕೆಳಗೆ ಹಾಕು, ಸ್ಲಿಪ್ಪರ್ ಕೆಳಗೆ.
ಎಂತ ಭಕ್ತಿ, ಅಬ್ಬಬ್ಬಬ್ಬ, ತುಂಬಿ ಉಕ್ಕಿ ಹರಿತಾ ಇದೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬಬ್ಬಬ್ಬ.
Hero hero hero
Hero hero hero hero hero hero.
ಬಂದ hero.
ಪ್ರಭಾಕಂದನಿಗೆ hero.
ಸಾತ್ವಿಕ್ ಪ್ಯಾಂಟ್ ಉದ್ರೋಯ್ತು ನೋಡ್ಕ ಅಲ್ಲಿ.
ಬರ್ರಿ.
ಪ್ಯಾಂಟ್ ಉದ್ರೋಯ್ತು ಕಣ, ಪ್ಯಾಂಟ್ ಉದ್ರೋಯ್ತು.
Hampi ನಾವು ನೋಡಬೇಕು ಅಂದರೆ ಒಂದು ದಿನವೆಲ್ಲ ಆದರೂ ಸಾಕಾಗಲ್ಲ. ಸೊ ಬೆಳಗ್ಗೆನೇ ಆಟೋ ಪ್ಯಾಕೇಜ್ ಬುಕ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಒಂದು ಸಿಕ್ಸ್ ಸೆವೆನ್ ಅವರ್ಸ್ ಆದ್ರೂ ಕರ್ಕೊಂಡು ಹೋಗ್ಬಿಡ್ತಾರೆ. ಬಟ್ ನಮಗೆ ಸಂಜೆ ಆಗಿರೋದ್ರಿಂದ ಅವ್ರು ಕರ್ಕೊಂಡು ಹೋಗಲಿಲ್ಲ, ನಮಗೆ ಹಂಗಾಗಿ ತೊಂದರೆ ಆಯಿತು.
ಅವನು ಬರಲಿಲ್ಲ. ಹಿಂಗೆ
ಮಕ್ಳಾಟ.
ಚಿಕ್ಕ ಮಕ್ಳಲ್ಲಿ ಹಿಂಗೆ ಆಡ್ತೀವಿ. ಹಿಂಗೆ ಮಾಡ್ಕೊಂಡು ನೋಡಿ, ಹಿಂಗೆ ಸೌಂಡು.
ಕುರಿ ಕಾಯ್ಕೊಂಬತ್ತೈತಿ ಅಮ್ಮ.
ನೋಡಿ, ಇಲ್ಲಿಂದನೇ ಎಲೆಕ್ಟ್ರಿಕ್ ಆಟೋ ಫೆಸಿಲಿಟಿ ಇರೋದು. ಇಲ್ಲಿಂದ ನಮಗೆ ಅಲ್ಲಿ ವಿಠ್ಠಲ ಟೆಂಪಲ್ ಇದೆಯಲ್ಲ, ಅದೇ ಫಿಫ್ಟಿ ರುಪೀಸ್ ನೋಟಲ್ಲಿ ಇರುತ್ತಲ್ಲ ಚಾರಿಟ್, ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ.
ಕ್ಯೂ ನೋಡಲ್ಲಿ ಗಾಡಿಗೆ ಚರ್ಪ್ ಕೊಟ್ಟಂಗೆ ನಿಂತ್ಕಂತ್ರಲ್ಲ, ಹಂಗೆ ನಿಂತ್ಕೊಂಡ
ಖಜಾನ್ಸಿ ಅವ್ರೆ,
ಚರ್ಪು ಚರ್ಪು.
ಖಜಾನ್ಸಿ ಅವ್ರೆ,
ಹಾ ಏನಮ್ಮ?
ಕ್ಯಾಶ್ ಕೊಡಕ್ಕೆ ಖಜಾನ್ಸಿ ಅವ್ರೆ. ನಡೀರಿ, ಸಾಕಾಯ್ತು ಖಜಾನ್ಸಿ ಅವ್ರೆ ಇವತ್ತಿನ ಟ್ರಿಪ್ಪು. ದನ ಕಾದು ಕಾದು.
ಒಂದು ನಿಮಿಷ ನಾನು ಬಾಯಿ ಸುಮ್ಮನೆ ಇರ್ತದ ನೋಡ್ತಿದ್ದೀನಿ ನಾನು.
ನಾನು ಒಬ್ಳೇನಾ?
ಜ್ಯೂಸು, ಐಸ್ ಕ್ರೀಮು, ಮಜ್ಜಿಗೆ, ಕಬ್ಬಿನ ಹಾಲು.
ಮಜ್ಜಿಗೆ ಒಂದೇ ನೆನಪಾತದು.
ಅಯ್ಯೋ ದೇವ, ಇವ್ರ ಬಾಯಿ ಅಂತೂ ಐದು ನಿಮಿಷ ಸುಮ್ಮನೆ ಇರ್ತಿಲ್ಲ.
ಬರ ಸ್ಟಾರ್ಟ್ ಆಗ್ತಿರೋದು.
ನೋಡ್ತಿದ್ರಲ್ಲ, ಇದೇ ಗಾಡಿ. ಇದೇನೋ ಒಂಥರ ಚೆನ್ನಾಗಿದೆ. ಹತ್ತತ್ರ ಒಂದೂವರೆ ಕಿಲೋಮೀಟ್ರ್ ಹೋಗ್ತೀವಿ, ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ನೋಡಿ ಎಷ್ಟು ಅಫೋರ್ಡಬಲ್ ಪ್ರೈಸಲ್ಲಿದೆ ಅಂದರೆ. ಬಟ್ ಇದು ಗೌರ್ಮೆಂಟಿಗೆ ಸೇರಿದೆ, ಹಂಗಾಗಿ ಸೇಮ್ ನಮಗೆ ಬಸ್ಸಲ್ಲೆಲ್ಲ ಹೆಂಗೆ ಟಿಕೆಟ್ ಕೊಡ್ತಾರೋ ಅದೇ ಥರ ಟಿಕೆಟ್ ಫೆಸಿಲಿಟಿ ಇದರಲ್ಲಿರೋದು.
ತಗೊಳ್ಳಿ, ತಗೊಳ್ಳಿ, ದೇವಸ್ಥಾನ ತಗೊಳ್ಳಿ. ನೋಡ್ಕಳೆ, ಬಾವಿಗಳು ನೋಡ್ಕಳೆ ಈ ಕಡೆ.
ಕಲ್ಯಾಣಿ.
ಪುಷ್ಕರಣಿ. ಹೊಡೆದಾಡ್ರಲ್ಲ.
ಯಾವ ಟೆಂಪಲ್ ಅಂತ?
ವಿಠ್ಠಲ.
ವಿಜಯ ವಿಠ್ಠಲ.
ವಿಠ್ಠಲ ದೇವಾಲಯ.
ಸೊ ಅವರಲ್ಲಿ ಟಿಕೆಟ್ ತೋರಿಸ್ಬೇಕು ಅಂತ ಹೇಳ್ತಿದ್ರಾ. ಸೊ ಹಾಗಾಗಿ ನಾವು ಗಾಡೀಲಿ ಬಂದಿದ್ವಲ್ಲ ಆ ಟಿಕೆಟ್ ಏನೋ ಅಂತ ಅಂದ್ಕೊಂಡು ನಾನು ಅಲ್ಲೇ ಎಸ್ಬಿಟ್ಟೆ, ಗಾಡೀಲಿ ಬಂದಿರೋ ಟಿಕೆಟ್ ಮತ್ತಿನ್ನು ಎಂತಕ್ಕೆ ಅಂತ ಹೇಳ್ಬಿಟ್ಟು. ಟಿಕೆಟ್ ಅಂತ ಹೇಳ್ತಿರುವಾಗ ನಾನು ಮೋಸ್ಟ್ಲಿ ಗಾಡೀಲಿ ಬಂದಿರೋದೇನೋ ಅಂತ ತೊಗೊಂಡು ಹೋದ್ವಿ. ವಾಪಸ್ ಬಂದು ತಗೊಂಡು ಹೋದೆ ಹುಡುಕಿ. ಬಟ್ ಅಲ್ಲೋಗಿ ನೋಡಿದ್ರೆ ಅದು ದೇವಸ್ಥಾನ ಎಂಟ್ರೆನ್ಸಿಗೆ ಮತ್ತೆ ಎಕ್ಸ್ಟ್ರಾ ಒಂದು ಟಿಕೆಟ್ ತೊಗೊಬೇಕಂತೆ, ಫಾರ್ಟಿ ರುಪೀಸ್ ಏನೋ ಪೇ ಮಾಡಿ. ಅದು ನನಗೆ ಗೊತ್ತಿರಲಿಲ್ಲ. ಇದೇ ಟಿಕೆಟ್ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡು ನಾನು ಎಲ್ಲೋ ಬಿಸಾಕಿದ್ದೆ, ಓಡೋಗಿ ತೊಗೊಂಬಂದೆ.
ಟಿಕೆಟ್ ಎಷ್ಟು ಬಂದಿದ್ದೀನಿ.
ಅಲ್ಲೇ ಕೊಡ್ತಿರ್ತಾರೆ ಎಂಟ್ರಿ ಟಿಕೆಟ್, ತಗೊಂಡು ಆಮೇಲೆ ಎಂಟ್ರಿಗೆ ಹೋಗ್ಕೋಬೇಕು.
ಈಗ ಎಲ್ಲಿಗೆ ಹೋಗ್ತಾ ಇದೀವಿ?
ಆಟೋ ಸಿಗ್ತವೆ ಅಂತ ಹೇಳ್ದ ಅವನು.
ಎಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ಮೂರು
ವಾಕಿಂಗ್ ವಾಕಿಂಗ್.
ಮೂರು ಮೂರು ಕಿಲೋಮೀಟರ್ ನಡೆಯೋ ಅಂತ ಪರಿಸ್ಥಿತಿ ಬಂದಿದೆ ನಮ್ಗೆ ಇವಾಗ. ಇದಕ್ಕೆಲ್ಲ ಕಾರಣ ತೆಪ್ಪ ಸಿಗ್ದಾನೆ ಇರೋದು.
ಅಲ್ಲ, ವಾಪಸ್ ಗಾಡಿ ಅಲ್ಲಿಗೆ ಹೋಗಿ ಎಲ್ಲ ಆಟೋದಲ್ಲಿ ಹೋಗ್ಬೇಕಷ್ಟೇ.
ನೋಡಿ ಇಷ್ಟು ಪ್ಲೇಸಸ್ ಇದೆ Hampi ಲಿ ನೋಡ್ತೀವಿ ಅಂದರೆ ಎಲ್ಲಿ ಒಂದಿನ ಸಾಲಲ್ಲ ಅನ್ಸುತ್ತೆ ಕವರ್ ಮಾಡೋಕ್ಕೆ.
ನಮ್ಮ ಟ್ರಿಪ್ಪಿನ ಖಜಾಂಚಿಗಳು ಅನುಶ್ರೀರವರು, ಅಧ್ಯಕ್ಷರು ಹರ್ಪಿತಾರವರು, ಹಾಗೂ ಮಾರ್ಗದರ್ಶನ ನಿರ್ದ ನಿರ್ದೇಶನ ಮಾಡ್ತಿರೋರು ಪಾಂಡುರಂಗ ವಿಠಲರವರು.
ನೆಕ್ಸ್ಟ್
ನಾವು ಮೂರು ಜನ ಸದಸ್ಯರುಗಳು, ಈ ಪುಟಾಣಿನ ಸದಸ್ಯ ನೋಡಿ ಟ್ರಿಪ್ ಅಂತ ಹೇಳಿ ರೀಲ್ಸ್ ಮಾಡ್ಕೊಂಡು ನಮ್ಮ ಸಾಯಿಸ್ತವ್ರೆ ನೋಡಿ.
ಅಯ್ಯೋ ರಾಮ, ಏನ್ ಆಗ್ತಿರ್ಲಿಲ್ಲ, ಮೂರ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೋದಿತ್ತಲ್ವಾ?
ಬಾವ
ಇಬ್ರು ಒಂಟಿ ಕಾಲಲ್ಲಿ ಇದ್ದೀರಾ ಆಟೋಗತ್ತಕ್ಕೆ.
ಹಾ,
ಈಗ ವಿಡಿಯೋ ಮೂರ್ ಕಿಲೋಮೀಟರ್ ನಡಿಬೋದು ಅಂತಾಳೆ.
ಅಲ್ಲ ಕಣೆ.
ಗ್ರೇಟ್ ಸಾತೋಸ್ ಲುಕ್.
ವಿಧಿ ಇಲ್ಲ, ವಾಪಸ್ ಬಂದುಬಿಟ್ವಿ. ನೆಕ್ಸ್ಟ್ ಆ ಕಡೆ ಟೆಂಪಲ್ ಹತ್ರ ಹೋಗೋಕ್ಕೆ ಯಾವುದೇ ಥರ ಆಟೋ ನಮಗೆ ಸಿಗಲಿಲ್ಲ.
ಏಯ್ ಪಾಪ ಹುಡುಗ ನೋಡು.
ಹಂಗಾಗಿ ನಾವು ರಿಟರ್ನ್ ಬಂದ್ವಲ್ಲ, ಅಲ್ಲಿಗೆ ಬಂದುಬಿಟ್ಟು ಅಲ್ಲಿಂದ ಕಮಲಾಪುರ ಅಂತ ಹೇಳ್ಬಿಟ್ಟು ಊರಿದೆ, ಅಲ್ಲಿಗೆ ಹೋದರೆ ಅಲ್ಲಿಂದ ನಮಗೆ ಹೊಸಪೇಟೆಗೆ ಬಸ್ ಸಿಗುತ್ತೆ ಅಂದರು. ಹಂಗಾಗಿ ನಾವು ಅದು ಕಟ್ಟಿದ್ವಿ. ಬಟ್ ಅಲ್ಲಿ ನೋಡಿದ್ರೆ ಆಟೋದವರು ಕಮ್ಮಿ ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ. ಅಲ್ಲಿಂದ ಆಟೋ ಫೆಸಿಲಿಟಿನೇ ಇಲ್ವಂತೆ. ಅಂದರೆ ಟ್ರಿಪ್ ಕರ್ಕೊಂಬಂದಿರ್ತಾರಲ್ಲ ಪ್ಯಾಕೇಜ್ ಮಾಡಿಕೊಂಡು, ಅವರು ಬಿಟ್ಬಿಟ್ಟು ಪಟ್ಟಂತ ಹೋಗಿ ಬಿಟ್ಬಿಟ್ಟು ಬರೋ ಥರ, ಅವ್ರು ನೋಡ್ಕೊಂಬರೋ ಅಷ್ಟೊತ್ತಿಗೆ ಹೋಗೋ ಥರ ಮಾತಾಡ್ಕೊಂಡಿದ್ರು. ಹಾಗಾಗಿ ತುಂಬ ಕಾಸ್ಟ್ಲಿ ರೇಟೆಲ್ಲ ಮಾತಾಡ್ತಾಯಿದ್ರು. ಅಂತೂ ಆಟೋ ಮಾಡ್ಕೊಂಡು ಕಮಲಾಪುರ ಹೋಗಿ ಕಮಲಾಪುರದಿಂದ ಬಸ್ ಹತ್ಕೊಂಡು ಹೊಸಪೇಟೆ ರೀಚ್ ಆದ್ವಿ ಕೊನೆಗೂ. ಸೊ ಆಲ್ರೆಡಿ ಟೈಮ್ ಬಂದು ಏಯ್ಟ್ ಏಯ್ಟ್ ತರ್ಟಿ ಆಗಿತ್ತು. ಸೊ ಒಂದು ಊಟ ಮಾಡ್ಕೊಂಡು ಆಮೇಲೆ ರೂಮಿಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಅಂತ ಬಂದ್ವಿ. ಮತ್ತು ನೋಡಿ ಈ ಹೋಟೆಲ್ ಒಂಥರ ಸ್ಪೆಷಲ್ಲು. ಸೊ ಇದು ಇರೋದು ಹೊಸಪೇಟೆಯಲ್ಲಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಒಳಗಡೆನೇ ಒಂದು ಹೋಟೆಲ್ ಇರೋದು. ಎಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಊಟ, ಎಷ್ಟು ಊಟ ಆಗಲಿ ತಿಂಡಿ ಆಗಲಿ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇಡ್ಲಿ ಆಗಲಿ ಮಸಾಲೆ ದೋಸೆ ಆಗಲಿ ಎಲ್ಲ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ನಾವಂತೂ ತುಂಬ ಚೆನ್ನಾಗಿತ್ತು.
ಹ್ಮ್ ರೀ, ಹೆಂಗಿತ್ತು?
ಸೂಪರ್ ಆಗಿತ್ತು ಫಸ್ಟ್ ಡೇ.
ಹೊಸಪೇಟೆಯಲ್ಲಿ ಎಲ್ಲಾದ್ರೂ ಊಟ ತಿಂಡಿ ಅಂತ ಇದ್ರೆ ಇದೇ ಹೋಟ್ಲಿಗೆ ಬಂದ್ಬಿಡಿ. ನಿಜ ತುಂಬಾನೇ ಸಕ್ಕತ್ತಾಗಿದೆ ಹೋಟೆಲು.
ಬಸ್ ಸ್ಟ್ಯಾಂಡಲ್ಲೇ ಇರೋದು.
ಬಸ್ ಸ್ಟ್ಯಾಂಡ್ ಒಳಗಡೆನೇ ಇದೆ. ಆಮೇಲೆ ಕಾಸ್ಟ್ ಕೂಡ ಅಷ್ಟೇ, ಬಜೆಟ್ ಫ್ರೆಂಡ್ಲಿನೇ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಮ್ಮ.
ಹ್ಮ್ ಸೂಪರ್ ಐತೆ. ಎಲ್ಲ ಐಟಮು ಸೂಪರ್. ಕಡಿಮೆ ದುಡ್ಡಲ್ಲಿ ಸೂಪರ್ ಟೇಸ್ಟ್.
ಬಸ್ ಸ್ಟ್ಯಾಂಡ್ ಒಳಗಡೆನೇ ಇದೆ. ಶಾನುಭೋಗ ಹೋಟೆಲ್ ಅಂತ ಏನೋ ಅನ್ಸುತ್ತೆ, ಹ್ಮ್, ಶಾನುಭೋಗ್ ಟಿಫನ್ ರೂಮ್ಸ್ ಅಂತ ಹೇಳ್ಬಿಟ್ಟು. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ. ಬಜೆಟ್ ಫ್ರೆಂಡ್ಲಿ ಕೂಡ. ಏನ್ ತಗೊಂಡ್ರು ತರ್ಟಿ ರುಪೀಸು ಅಷ್ಟೇ ಟಿಫನ್ಸ್ ಎಲ್ಲ.
ಸೊ ನೆಕ್ಸ್ಟ್ ನಾಳೆ ಎಲ್ಲಿ ಹೋಗ್ತೀವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. Thank you for watching.